ಈ ದಾಸನ ನೀನೆ ತಿಳಿಯಲಾರದೆ, ನೀನಿಲ್ಲದೆ ನನಗೆ
ತಂದೆ ಅಮೋಘ ಸಿದ್ದೇಶ, ಈ ಊರಿನ ರಾಜ್ಯ ಮನೆತನಕ್ಕೆ ವಾರಸ್ದಾರ ಇಲ್ಲವೆಂದು ಕಂಡ ಕಂಡ ದೇವರಿಗೆ ಹರಕೆ ಹೊತ್ತು ಎರಡು ಮಕ್ಕಳಿಗೆ ಜನ್ಮ ನೀಡಿ ಕಡೆಗೆ ಶಿವನ ಪಾದ ಸೇರಿದೆಯಾ ಸಾವಿತ್ರಿ? ಎಳಿ ಎಳಿ ಕಂದ ಮಗಳನ್ನು ನಾನು ಹೇಗೆ ಸಾಕಲಿ? ದಿನದಿಂದ ದಿನಕ್ಕೆ ನನ್ನ ಕಾಯಿಲೆ ಹೆಚ್ಚಾಗುತ್ತಿದೆ. ಈ ಊರಿನ ದೊರೆಯಾಗಬೇಕೆಂದು ಹೊಂಚು ಹಾಕಿ ಕೂತಿದ್ದಾನೆ ಆ ರಾವಣ. ಹೇಗಾದರೂ ಮಾಡಿ ಈ ಕಂದ ಮಗಳನ್ನು ಜೀವನ ರಕ್ಷಿಸುವ ಭಾರ ನಿನ್ನದೇ ಕೂಡಿದೆ ತಂದೆ, ನಿನ್ನದೇ ಕೂಡಿದೆ. ಈ ಕಂದ ಮಗಳ ವಿಷಯ ಕೇಳಿದರೆ ಕೊಲ್ಲುವ ಹೇಸುವನಲ್ಲ ನೀಚ. ಹೇಗಾದರೂ ಮಾಡಿ ಈ ಕಂದ ಮಗಳನ್ನು ರಕ್ಷಿಸಿ ಈ ಊರಿನ ದೊರೆಯನಾಗಿ ಮಾಡಿ ಆ ರಾವಣನಿಗೆ ಒಂದು ಗತಿ ಕಾಣಿಸಲೇಬೇಕು.
ಲೇ ದೇಸಾಯಿಗೌಡ, ನಿನ್ನ ಔಷಧ ಕುಡಿಗಳನ್ನು ಈ ಭೂಮಂಡಲದಲ್ಲಿ ಅಡಗಿಸಿದರೆ ಬಿಡುವನಲ್ಲ ಈ ರಾವಣಾಸುರ. ಬಹುದಿನಗಳ ಆಸೆಯಂತೆ ಈ ದುರ್ಗಾಪುರದ ದೊರೆ ಆಗಿ ಬಡತನದಲ್ಲಿ ಬೆಳೆದ ನಿಂತ ಸೀತಾಳನ್ನು ಆ ರಾವಣೇಶ್ವರ ಮಾರುವೇಷದಲ್ಲಿ ಕದ್ದು ತಂದಂತೆ ತಂದು ನನ್ನ ಅರಮನೆಯ ಮಂಚದ ರಾಣಿಯನ್ನಾಗಿ ಮಾಡಿ ಆನಂದ ಸಾಗರ ಕಲಿವೆ.
ಬೇಡ ರಾವಣ, ಬೇಡ, ನಿನಗೆ ಒಳ್ಳೆಯದಾಗುವುದಿಲ್ಲ. ಆಸ್ತಿ ಅಧಿಕಾರ ದುರಾಸೆಗೆ ಮುಂದಾದರೆ ಮುಂದೊಂದು ದಿನ ನಿನಗೆ ದುರ್ಮರಣ ಖಂಡಿತ.
ಮರಣ, ದುರ್ಮರಣ. ನನ್ನ ಬಹುದಿನಗಳ ಆಸೆ ಪೂರೈಸಬೇಕಾದ.
ಕುರುಕ್ಷೇತ್ರದಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಪಾಂಡವರಿಗೆ ಜಯವಾಗಲೆಂದು ದ್ರೋಣಾಚಾರ್ಯನನ್ನು ಕೊಲ್ಲಿಸಿದಕ್ಕೆ ಕೋಪಗೊಂಡ ವೀರ ಅಶ್ವತ್ಥಾಮನು ಪಾಂಡವರ ಔಷಧ ಕುಡಿಗಳನ್ನು ಕತ್ತರಿಸಿದೆ. ಈ ನಿನ್ನ ಔಷಧ ಕುಡಿಗಳನ್ನು ಕತ್ತರಿಸಿ ರಕ್ತದೋಕುಳಾಡಿ ನಿನ್ನೆ ಆಸ್ತಿಗಳಿಗೆ ಸಹಿ ಮಾಡಿಕೊಂಡು ಯಮಲೋಕಕ್ಕೆ ಕಳುಹಿಸಿ ಈ ಊರಿನ ದೊರೆಯಾಗಿ ಮರೆಯಲೇಬೇಕು.
ಶಿವ ಶಿವ ಮಾನಸಿದೇಶ, ಈ ಊರಿನ ದೊರೆ ಸಿದ್ದೇಶ, ಈ ಊರಿನ ಜನ ಶಾಂತಿಯಿಂದ ಇರಬೇಕಾದರೆ ಈ ಕನ್ನ ಮಗಳು ರಕ್ಷಿಸುವ ಭಾರ ನಿನ್ನ ಕೂಡಿ ಅಪ್ಪ, ನಿನ್ನ ಕೂಡಿ.
ಲೇ ಬಂಡೆ ದೇಸಾಯಿಗೌಡ, ಸುಮ್ಮನೆ ನನಗೆ ಶರಣಾಗಿ ನಿನ್ನ ಆಸ್ತಿ ಪತ್ರಗೆ ಸಹಿ ಮಾಡಿ ನಿನ್ನ ಕಂದ ಮಗಳನ್ನು ನನಗೆ ಒಪ್ಪಿಸಿಬಿಡು.
ಎಲ್ಲ ದೋಸ್ತ ರಾವಣ, ನನ್ನ ಪ್ರಾಣ ಹೋದವು ಚಿಂತೆ ಇಲ್ಲ, ನನ್ನ ಕನ್ನ ಮಗಳನ್ನು ನಿನಗೆ ಒಪ್ಪಿಸಲಾರೆ.
ಹಾಗಾದರೆ ಮುಗಿಯಿತು ನಿನ್ನ ಜೀವನದ ಪಯಣ. ಈಗಲೇ ಬರುವ ಕಿಂಕನಾಗಿ ನಿನ್ನ ಪ್ರಾಣ ಪಕ್ಷಿಯನ್ನು ತೆಗೆಯಲು.
ತಾಯಿ ಚಾಮುಂಡೇಶ್ವರಿ, ತಂದೆ ಸಿದ್ದೇಶ್ವರ, ನ್ಯಾಯ ನೀತಿ ಗೌರವದಿಂದ ಬಾಳುತ್ತಿದ್ದ ಈ ನಮ್ಮ ಮನೆತನ ಗೌರವದಿಂದ ಬಾಳಬೇಕಾದರೆ ತಂದೆ ಅಮೋಘ ಈ ಹಸುಗೋಸುಗಳನ್ನು ಬಾರ ಕಾಪಾಡುವ ಭಾರ ನಿನ್ನದೇ ತಂದೆ, ನಿನ್ನದೇ. ಹೇಗಾದರೂ ಮಾಡಿ ಈ ಕನ್ನ ಮಗಳನ್ನು ರಕ್ಷಿಸಲೇಬೇಕು. ಹೌದು ಹೌದು, ನಮ್ಮ ಮನೆಯಲ್ಲಿ ಕೆಲಸ ಮಾಡುತ್ತಿರುವ ರಾಮಕುಮಾರನ ದಂಪತಿಗಳೇ ಮಕ್ಕಳಿಲ್ಲ ಒಂದು ಕೊರಗುತ್ತಿದ್ದಾರೆ. ಈ ನನ್ನ ಕನ್ನ ಮಗಳನ್ನು ಅವರ ಉಡಿಯಲ್ಲಿ ಹಾಕಿ ಈ ನನ್ನ ಕನ್ನ ಮಗಳನ್ನು ಅವರ ಉಡಿಯಲ್ಲಿ ಹಾಕಿ ನನ್ನ ಆಸ್ತಿ ಪತ್ರವನ್ನು ಅವರ ಹೆಸರಿಗೆ ಬರೆದು ನಾನು ಬಹುದೂರ ಹೋಗಬೇಕಪ್ಪ. ನಾನು
ಈ ಬಾಳಲಿ ಶಾಂತಿಯಲ್ಲಿಗೂ ಬಿರುಗಾಳಿಯೇ ಬೀಸಿದೆ.
ರಾವಣನ ರಾಜ್ಯದಲ್ಲಿ ರಂಗನಾಯಕನಾಗಿ ರಂಗು ರಂಗಿನ ರಚೆಯನ್ನು ನಡೆಸಿಕೊಂಡು ಕಾಲ ಕಳೆಯಬೇಕೆಂಬುದೇ ಈ ನರನಾಗ ನಾಗೇಂದ್ರನ ಅಂತರಾಳದಾಸೆ. ಪರದೇಶಿಯಾದ ಸೋದರಳೆಯ ನನ್ನ ಮನೆಗೆ ಕರೆದುಕೊಂಡು ಬಂದರೆ ನಮ್ಮ ತಂದೆ ತಾಯಿಗಳಿಗೆ ಮೋಸ ಮಾಡಿ ಸರ್ವ ಆಸ್ತಿಯನ್ನು ತನ್ನ ಹೆಸರಿಗೆ ಬರೆಸಿಕೊಂಡರಲ್ಲ. ಹಣದಾಸೆಗೆ ಈ ಕಂಡ ಕಂಡವರ ತಲೆಯನ್ನು ಕತ್ತರಿಸಿ ಮನವೇ ಬದ್ದಾನೆ ಅಂತ ಮೆರೆಯುತ್ತಿರಲ್ಲ. ಈ ಕಲಿಯುಗದ ಪ್ರಚಂಡ ರಾವಣನಾಗಿ ಲೇ ಇಂದು ನಾನು ನಿನ್ನ ಸೋದರಳೆಯನಾಗಿ ಬಂದು ನಿನ್ನ ಮುದ್ದಾದ ತಂಗಿ ಆಶಾ ಶ್ವೇತವಾದದ ವಸ್ತ್ರ ಧರಿಸಿದ ಮೈಸೂರ ಮಲ್ಲಿಗೆ ಚೈತ್ರ ಮಾಸದ ಚಿಗುರುವ ಬೇವಿನ ಎಲೆಯಂತೆ ಅವಳ ಕಣ್ಣ ಒಬ್ಬು, ಗಗನ ಸಖಿಯಂತೆ ನಾಚಿ ಬಳುಕುವ ಅವಳ ನಟನೆಯ ಭಂಗಿ, ಬೇಲೂರಿನ ಶಿಲಾಬಾಲಿಕೆಯಂತೆ ಹಾರಾಡುವ ಅವಳ ಕೇಶರಾಶಿಗಳು, ಅವಳ ಕುಡಿಗಣ್ಣಿನ ನೋಟ ನೋಡಿದರೆ ಎನ್ನ ಬಾಹುಗಳಿಂದ ಅಪ್ಪಿ ಮುದ್ದಾಡಬೇಕೆನ್ನುವುದೇ ನನ್ನ ಮನ. ನನ್ನ ಮಾಯದ ಬಲೆಯನ್ನು ಬೀಸಿ ಅವಳ ಸರ್ವ ಆಸ್ತಿಯನ್ನು ನನ್ನ ಹೆಸರಿಗೆ ಬರೆಸಿಕೊಂಡು ಈ ಊರಿನ ನಾನಾಗಲೇಬೇಕು.
ತಂದೆ ಅಮಾವಾಸ್ಯೆ ದೇಶ, ಆ ದುಷ್ಟ ರಾವಣನಿಂದ ನನ್ನ ಆದಷ್ಟು ಬೇಗ ಪಾರು ಮಾಡಪ್ಪ ತಂದೆ, ನನ್ನನ್ನು ಪಾರು ಮಾಡು.
ನಿಲ್ಲು ದೇಸಾಯಿಗೌಡ, ಎಲ್ಲಿಗೆ ಹೊರಟಿರುವೆ? ಸುಮ್ಮನೆ ನಿನ್ನ ಕಂದ ಮಗಳನ್ನು ನನಗೆ ಒಪ್ಪಿಸಿಬಿಡು, ಇಲ್ಲವಾದರೆ ಯಮಲೋಕಕ್ಕೆ ಕಳುಹಿಸಿಬಿಡುತ್ತೇನೆ ನಿನ್ನ ಹಾಗೂ ನಿನ್ನ ಕಂದ ಮಗಳನ್ನು.
ನನ್ನ ಕಂದ ಮಗಳಿಗೆ ಏನು ಮಾಡಬೇಡ, ಬೇಕಾದರೆ ನನ್ನನ್ನು ಕೊಂದು ಹಾಕು. ಅಯ್ಯೋ ಅಯ್ಯೋ ಅಮಾವಾಸ್ಯೆ ದೇಶ, ಬೇಕಾದರೆ ನನ್ನ ಆಸ್ತಿಯನ್ನು ನಿನ್ನ ಹೆಸರಿಗೆ ಬರೆದು ಕೊಡ್ತೇನೆ. ನನ್ನ ಕಂದ ಮಗಳಿಗೆ ಏನು ಮಾಡಬೇಡಪ್ಪ, ಏನು ಮಾಡಬೇಡ.
ಧರ್ಮ ಧರ್ಮ ಎಂದು ಕಾಲು ಕಳೆದರೆ ನನ್ನ ಬೇಟೆ ಈಡೇರುವುದು ಯಾವಾಗ? ಕುರುಕ್ಷೇತ್ರದಲ್ಲಿ ಧರ್ಮರಾಜನು ಧರ್ಮದ ಹಾದಿಯಲ್ಲಿ ನಡೆದಿದ್ದಕ್ಕೆ ಜೂಜಾಟದಲ್ಲಿ ದ್ರೌಪದಿಯನ್ನು ಒತ್ತೆ ಇಟ್ಟು 12 ವರ್ಷ ವನವಾಸವನ್ನು ಮಾಡಿ ಕರ್ಮವನ್ನು ಅನುಭವಿಸಲಿಲ್ಲವೇ? ಶ್ರೀಕೃಷ್ಣ ಪರಮಾತ್ಮನು ಪಾಂಡವರಿಗೆ ಜಯವಾಗಲೆಂದು ಅಧರ್ಮದಿಂದ ಜಯವನ್ನು ತಂದುಕೊಡಲಿಲ್ಲವೇ? ದೇವಾನು ದೇವತೆಗಳೇ ಧರ್ಮದಿಂದ ನಡೆದುಕೊಂಡರೆ ಇನ್ನು ನರ ಮನುಷ್ಯರಾದ ನಾವೇ ಸುಮ್ಮನೆ ನಿನ್ನ ಕಂದ ಮಗಳನ್ನು ನನಗೆ ಒಪ್ಪಿಸುವುದು, ಇಲ್ಲವಾದರೆ ನಿನ್ನನ್ನು ಯಮಲೋಕಕ್ಕೆ ಕಳುಹಿಸಿಬಿಡುತ್ತೇನೆ.
ಏ ರಾವಣ, ಕಷ್ಟಪಟ್ಟು ದುಡಿದು ತಿನ್ನಬೇಕು. ಎಂಜಲ ಆಸೆಯಾಗಿ ದುರಾಸೆ ಪಟ್ಟರೆ ಮುಂದೊಂದು ದಿನ ನಿನಗೆ ಭೌತಿ ಭಿಕ್ಷಾಂತೆ ಎಂದು ಬೇಡುವ ಕಾಲ ಬಂದೇ ಬರುತ್ತೆ.
ನನ್ನ ಭವಿಷ್ಯವನ್ನು ನೋಡಲು ನೀನೇನು ಭವಿಷ್ಯಕಾರನೇ? ಸುಮ್ಮನೆ ಸೈ ಮಾಡಿ ಅಲ್ಲಿ ಬಂದೂಕಿನಿಂದ ಹಾರಿ ಹೋಗುವುದು ನಿಮ್ಮೆಲ್ಲರೂ.
ಏನು ಮಾಡುವುದೀಗ? ಏನು ಮಾಡುವುದೀಗ? ನನ್ನ ಆಸ್ತಿಯನ್ನು ಆ ರಾಮಕುಮಾರನ ಹೆಸರಿಗೆ ಬರೆದಿದ್ದೇನೆ. ನಕಲಿ ಪತ್ರದ ಮೇಲೆ ಸಹಿ ಮಾಡಿ ಕೊಟ್ಟರೆ ಆಯಿತು. ನನ್ನ ಕಂದ ಮಗಳನ್ನು ಕರೆದುಕೊಂಡು ಹೋದರೆ ಆಯಿತು.
ಲೇ ದೇಸಾಯಿಗೌಡ, ಏನು ವಿಚಾರ ಮಾಡ್ತೀರ?
ಹಾ ರಾವಣ, ನೀನು ಹೇಳಿದಂತೆ ನಾನು ಸಹಿ ಮಾಡುತ್ತೇನೆ. ನನ್ನ ಕಂದ ಮಗಳಿಗೆ ಏನು ಮಾಡಬೇಡ.
ಓಕೆ. ಖಾಲಿ ಪೇಪರ್ ಅನ್ನು ತೆಗೆದುಕೊಂಡು ಬಾ. ಹಾಗೆ ಬರುವಾಗ ಶಕುನಿಯನ್ನು ಕರೆದುಕೊಂಡು ಬಾ.
ಯಾಕ್ರಿ ದಣ ಕರೆದಿದ್ರು?
ಏ ಶಕುನಿ, ಆ ಖಾಲಿ ಪೇಪರ್ ಮೇಲೆ ಈ ದೇಸಾಯಿಗೌಡನ ಸಹಿ ಮಾಡಿಸ.
ಆಯ್ತು ದಣಿ. ದೇಸಾಯಪ್ಪರ, ಇಲ್ಲೊಂದ್ ಸಹಿ ಮಾಡ್ರಿ. ದೇಸಾಯಪ್ಪರ, ನಿಮ್ಗೆ ಎಂತ ಟೈಮ್ ಬತ್ರಿ? ಇವ್ರ ಸಂಗಟ ಯಾಕೆ ಕುಸ್ತಿ ಬೀಳಾಕ್ ಹೋಗಿದ್ರಿ? ಈಗ ಸುಮ್ ಸಹಿ ಮಾಡ್ರಿ. ಸಹಿ ಮಾಡಿ ಹುಡುಗರು ಕರ್ಕೊಂಡು ಎಲ್ರು ದೂರ ಹೋಗಿ ಜೀವನ ಮಾಡ್ರಿ, ದೂರ ಹೋಗಿ ಜೀವನ ಮಾಡ್ರಿ.
ರಾವಣ, ನಾನು ಇನ್ನ ಬರಲಿ, ನನ್ನ ಕಂದ ಮಗಳಿಗೆ ಹಾಲು ಉಣಿಸಬೇಕು.
ದೇಸಾಯಿಯವರೇ, ನನ್ನ ಬಹುದಿನಗಳ ಆಸೆ ಪೂರೈಸಬೇಕಾದರೆ ನಿಮ್ಮ ಕಂದ ಮಗಳ ಜೀವಂತ ಉಳಿಯಲೇಬಾರದು. ಏ ಬಾಡಿಗೆ, ಕರೆದುಕೊಂಡು ಬಾ, ಈ ಕಂದ ಮಗಳನ್ನು ಕತ್ತರಿಸಿ ಹಾಕಿ ಬಿಡುತ್ತೇನೆ.
ಬೇಡ, ನನ್ನನ್ನು ಬೇಕಾದ ಕತ್ತರಿಸಾಕು. ನೀನು ಹೇಳಿದಂತೆ ನನ್ನ ಆಸ್ತಿ ಪತ್ರವನ್ನು ನಿನ್ನ ಹೆಸರಿಗೆ ಬರುತ್ತೇನೆ. ನನ್ನ ಕನ್ನ ಮಗಳಿಗೆ ಏನು ಮಾಡಬೇಡ, ನಿನಗೆ ಕಾಯಿ ಮುಗಿದು.
ಲೇ ದೇಸಾಯಿಗೌಡ, ಈ ನಿನ್ನ ದುರಾಸೆ ನನಗೆ ಬೇಡ, ಈ ನಿನ್ನ ಹಾಳು ಪುರಾಣ ನನಗೆ ಬೇಡ. ಸುಮ್ಮನೆ ಈ ಕಂದ ಮಗಳನ್ನು ನನಗೆ ಒಪ್ಪಿಸಿಬಿಡು, ಇಲ್ಲ ಅಂದರೆ ನಿನ್ನನ್ನು ಲೋಕಕ್ಕೆ ಕಳುಹಿಸಿಬಿಡುತ್ತೇನೆ.
ಬೇಡ ರಾವಣ, ಬೇಡ. ನನ್ನ ಹೆಂಡತಿ ಕಣ್ಣ ಕಂಡ ದೇವರಿಗೆ ಹರಕೆ ಹೊತ್ತು 7 ಮಕ್ಕಳಿಗೆ ಜನ್ಮ ಬೇಡ. ಶಿವನ ಪಾದ
<laughs>
ಅವಳ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ, ಅವಳ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ನನ್ನ ಕಂದ ಮಗಳು ಬದುಕಲು.
ಲೇ ದೇಸಾಯಿ, ಈ ನಿನ್ನ ಹಾಳು ಪುರಾಣ ನನಗೆ ಬೇಕಾಗಿಲ್ಲ. ಈ ಕಂದ ಮಗಳನ್ನು ತೆಗೆದುಕೊಂಡು ಬಾ, ಕತ್ತರಿಸಿ ಹಾಕಿ ಬಿಡುತ್ತೇನೆ.
ತಂದೆ ಸಿದ್ದೇಶ, ಅಮ್ಮ ತಾಯಿ, ಬಾಳಿ ಬದುಕಬೇಕಾದ ಜೀವಿಗಳು ಈ ಲೋಕದಿಂದ ಪರಲೋಕಕ್ಕೆ ಹೋಗಿಬಿಟ್ರ. ಸಾವಿತ್ರಿ, ನಿನ್ನ ಆಸೆ ಈಡೇರಿಸಲಾಗಲಿಲ್ಲ ಸಾವಿತ್ರಿ, ಆಗಲಿಲ್ಲ. ಅಮೋಘ ಸಿದ್ದೇಶ, ಈಗ ನಾನು ನಿನಗೆ ಸಂತೋಷವಾಯ್ತಲ್ಲಪ್ಪ.
ವಿಧಿಯಾಟ ಬಲ್ಲೋರು ಮಾನವ, ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ನಗತೈತಿ ದೈವ ಅಲ್ಲಿ, ಅಳತಾವ ಜೀವ ಇಲ್ಲಿ. ವಿಧಿಯಾಟ ಬಲ್ಲೋರು ಮಾನವ, ವಿಧಿಯಾಟ ಬಲ್ಲೋರು ಮಾನವ. ನಗತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ. ನಗತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ. ವಿಧಿಯಾದ ಕಂಡೋರು ಮಾನವ, ವಿಧಿಯಾದ ಕಂಡೋರು ಮಾನವ.
ರಾವಣ, ಮುಂದೊಂದು ದಿನ ನಾನು ಶವವಾಗಿ ಬಂದು ನಿನ್ನ ರಕ್ತವನ್ನು ಹೀರುತ್ತೇನೆ.
ದೇಸಾಯಿ, ಮೊದಲು ನಿನ್ನ ಪ್ರಾಣವನ್ನು ಉಳಿಸಿಕೊ ಮಗನೇ.
ಬೇಡ ರಾವಣ, ಬೇಡ, ನನ್ನನ್ನು ಬಿಟ್ಟು ಬಿಡು. ನಾನು ಎಲ್ಲಿಯಾದರೂ ಹೋಗಿ ಬದುಕುತ್ತೇನೆ ನಿನಗೆ ಕೈ ಮುಗಿದು ಕೇಳಿಕೊಳ್ತೇನೆ ಅಣ್ಣ, ನನ್ನನ್ನು ಬಿಟ್ಟು ಬಿಡು.
ಲೇ ದೇಸಾಯಿಗೌಡ, ನಿನಗೆಷ್ಟು ಬೇಡಿಕೊಂಡರೂ ಕರಗಲಾಗದ ನಿನ್ನ ಮನ ನೆನೆಸು.
ಒಳ್ಳೆತನಕ್ಕೆ ಈ ಭೂಮಿಯಲ್ಲಿ ಕಷ್ಟಪಟ್ಟಿದ್ದ ಬುದ್ಧಿಕನೇ ಎಲ್ಲ ಮಾತಡೆಯುವ ಶಕ್ತಿ ಒಳ್ಳೆಯವನ ಸೋರಿ
ಮುಗಿಯಿತು ಈ ದುರ್ಗಾಪುರ ದೊರೆಗಳ ಕತೆ. ಇನ್ನು ಉಳಿದಿರುವುದು ಒಂದೇ ಒಂದು, ಚಂದುಳ್ಳ ಚಲೋ ನೀಲಾಕಾಶದ ನೀಲಾಂಬರಿ. ಆ ಸೀತಾಳನ್ನು ನನ್ನ ಚರಣದರ್ಶನಾಗಿ ಮಾಡಿಕೊಂಡು ಈ ಪೃಥ್ವಿಯಲ್ಲಿ ನಾನೇ ಜಗದೇಕ ವೀರನಾಗಿ ಮೆರೆಯಲೇಬೇಕು.
ದನಿಯರ, ಅಲ್ಲಿ ಇಬ್ಬರು ದಂಪತಿಗಳು ಬರುತ್ತಿದ್ದಾರೆ, ಸ್ವಲ್ಪ ಮರ್ಯಾದೆ ನಡೆಯೋಣ.
ಹೌದ್ರಿ ದಣ್ಯಾರ, ಅಲ್ಲಿ ಯಾರೋ ಇಬ್ರು ದಂಪತಿಗಳು ಬರ್ಲಾತಾರ್ರಿ ಈ ಕಡೆ ರೀ. ಹೋಗುಣ ನಡ್ರಿ, ಎಲ್ಲಿಕಂದ್ರ.
ಈ ಮಾಡಿದ ಕೊಲೆ ನಮ್ ಮ್ಯಾಲ ಬರ್ತೈತ್ರಿ, ನಮ್ ಮ್ಯಾಲ ಬರ್ತೈತ್ರಿ.
ನಡಿಪಾ ನಡಿ.
ನೋಡ್ರಿ ಗಣ್ಯರ, ಹೋಗೋಣ ಹೇಳ್ರಿ.
ಸೀತಾ, ಬರ ಬರ ಬಾ ಸೀತಾ.
ಯಾಕ್ರಿ ಯಾಕೆ ಈ ರೀತಿ ಅವಸರ ಮಾಡ್ತಾ ಇದ್ದೀರಾ? ಸ್ವಲ್ಪ ಸಮಾಧಾನವಾಗಿರಿ.
ಸೀತಾ, ಇನ್ನು ಆ ನಮ್ಮೂರಿನಲ್ಲಿ ಎರಡು ಹುಲಿಗಳು ಹುಟ್ಟಿವೆ. ಆ ಸಾವಿತ್ರಿ ಅಮ್ಮನವರು ಬಹು ದಿನಗಳಿಂದ ಕಂಡ ಕಂಡ ದೇವರಿಗೆ ಹರಿಕೆ ಹೊತ್ತು ಬೈಕೆ ಎಂದು ಈಡೇರಿದಂತಾಯಿತು.
ಹೌದು ರೀ, ಆ ಮುಗ್ಧ ಮಕ್ಕಳ ಮುಖವನ್ನು ನೋಡ್ಬೇಕು ಅಂತ ತುಂಬಾ ಆಸೆ ಆಗ್ತಾ ಇದೆ. ಬನ್ರಿ, ಬೇಗ ಹೋಗೋಣ.
ಸೀತಾ, ನಿನಗೆ ಮಕ್ಕಳಂದರೆ ತುಂಬಾ ಇಷ್ಟ. ಆದರೆ ಆ ಮಕ್ಕಳ ಬಗ್ಗೆ ಕರುಣಿಸಲಿಲ್ಲ ಅಮೋಘ ಸಿದ್ದೇಶ್ವರ.
ಹೋಗ್ಲಿ ಬಿಡಿ, ನನ್ನ ಮೈದುನರೇ ನನಗೆ ಮಕ್ಕಳಾಗಿರುವಾಗ ನನಗೆ ಮಕ್ಕಳು ಯಾಕ್ರಿ ಬೇಕು? ಅದೆಲ್ಲ ಇರ್ಲಿ. ಏನ್ರಿ ಇದು? ಯಾರು ಇಲ್ಲಿ ನೀರು ನೀರು ಅಂತ ನರಳ್ತಾ ಇದ್ದಾರೆ? ಏನಾಗಿದೆ ಅವರಿಗೆ? ಸ್ವಲ್ಪ ಹೋಗಿ ನೀರನ್ನು ತೆಗೆದುಕೊಂಡು ಬನ್ನಿ.
ಹೌದು ಸೀತಾ, ರಕ್ತ ಚೆಲ್ಲಿದೆ, ಮಕ್ಕಳ ಬಿದ್ದಿವೆ. ಯಾವ ಕಿಡಿಗೇಡಿಗಳು ಕೊಲೆ ಮಾಡಿ ಹೋಗಿದ್ದಾರೆ. ನಾನು ನೀರು ತರ್ತೇನೆ, ನೀನು ಸ್ವಲ್ಪ ಅವರನ್ನು ಸಮಾಧಾನಗೊಳಿಸು ಸೀತಾ. ಅಮ್ಮ ನೀರು, ನೀರು ಅಮ್ಮ ನೀರು.
ದೇಸಾಯಿ ಅವ್ರಿ, ಏನಾಯ್ತು ನಿಮ್ಗೆ? ಏನಾಯ್ತು ನಿಮ್ಗೆ? ಸಾವಿತ್ರಮ್ಮ ಎಲ್ಲಿ? ಮುದ್ದ ಮಕ್ಕಳು ಎಲ್ಲಿ? ಯಾಕೆ ಏನಾಯ್ತು ಅಂತ ಹೇಳಿ ದೇಸಾಯಿ.
ಸೀತಾ, ಏನಾಯ್ತು ಸೀತಾ?
ನೋಡಿ ಇಲ್ಲಿ ಮುದ್ದು ಮಕ್ಕಳನ್ನು ಯಾರೋ ಪಾಪಿಗಳು ಕೊಂದು ಹಾಕಿದ್ದಾರೆ. ಆದ್ರೆ ದೇಸಾಯಿ ಅವರನ್ನು ಯಾರೋ ಚುಚ್ಚಿಕೊಂಡಿದ್ದಾರೆ ರೀ.
ಅಯ್ಯೋ
ನೋಡ್ರಿ.
ಅಯ್ಯೋ ಲಲಿ.